ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೇನೆ. ಇವತ್ತು ಬುಧವಾರ ಅಲ್ವಾ, ಕರೆಂಟ್ ಹೋಗೋ ಸಾಧ್ಯತೆ ಇದೆ. ಅದಕ್ಕೋಸ್ಕರ ಬೇಗನೆ ಕರೆಂಟ್ ತೆಗಿತಾರೆ ಅಂತ ಮೆಸೇಜ್ ಕೂಡ ಬಂದಿದೆ. ಅದಕ್ಕೋಸ್ಕರ ಬಂಗಡೆ ಮೀನು ಸಾರು ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಅದಕ್ಕೀಗ ಮಸಾಲೆ ಏನೆಲ್ಲ ಬೇಕಂತ ನಿಮ್ಮೆಲ್ಲರಿಗೂ ತೋರಿಸ್ತೇನೆ. ಹಾಗೆ ಸಾರು ಕೂಡ ಮಾಡೋದು ಹೇಗಂತ ತೋರಿಸ್ತೇನೆ. ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನೋಡಿ, ಇದಿಷ್ಟು ಕೊತ್ತಂಬರಿ ಬೇಕಾಗತ್ತೆ. ಒಂದು ಹಿಡಿಯಷ್ಟು ಇದ್ದರೆ ಸಾಕು. ಒಂದು ಕಾಯಿ ತೆಂಗಿನಕಾಯಿ ಮಸಾಲೆಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ, ಹಾಗೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ, ಹಾಗೆ ಸ್ವಲ್ಪ ಮೆಂತೆ, ಸ್ವಲ್ಪ ಅರ್ಧ ಚಮಚದಷ್ಟು ಕಾಳುಮೆಣಸು. ಇದು ನೋಡಿ, ಇಷ್ಟು ಹಸಿ ಒಣಮೆಣಸು ಬೇಕಾಗ್ಬೋದು. ಹಾಗೆ ಒಂದು ಇದಷ್ಟು ಕಾಯಿ ತುರಿ, ಒಂದು ಕಾಯಷ್ಟು ಕಾಯಿ ತುರಿ. ಹಾಗೆ ನೋಡಿ, ಈ ಪ್ರಮಾಣದಲ್ಲಿ ಹುಣಸೆಹಣ್ಣು ಬೇಕಾಗುತ್ತೆ. ಹಾಗೆ ಇದು ನೋಡಿ, ಇಷ್ಟು ಅರಿಶಿನ ಬೇಕಾಗ್ಬೋದು. ಈಗ ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಿ ಈಗ ರುಬ್ಕೊಂಡು ಬರುವ. ಇದಿಷ್ಟು ಸಣ್ಣ ಬೆಳ್ಳುಳ್ಳಿ ಬೇಕಾಗುತ್ತೆ ಅದರಲ್ಲಿ ಹಾಕಲಿಕ್ಕೆ. ಇದು ನೋಡಿ ಸ್ನೇಹಿತರೆ, ಈಗ ಮಸಾಲೆ ರೆಡಿಯಾಗಿದೆ. ಈಗ ಮೀನು ಕಟ್ ಮಾಡಿ ಸಾರು ಮಾಡೋದು ಹೇಗಂತ ಈಗ ತೋರಿಸ್ತೇನೆ. ನೋಡಿ ಸ್ನೇಹಿತರೆ, ಈಗ ಮೀನು ಕಟ್ಟಾಗಿದೆ. ಈಗ ಇದಕ್ಕೆ ನಾವು ಸ್ವಲ್ಪ ನೀರನ್ನು ಬೆರೆಸಿ, ಸ್ವಲ್ಪ 1 ಟೇಬಲ್ ಸ್ಪೂನ್ ಅರಿಶಿನ ಪುಡಿ, ಹಾಗೆ ಸ್ವಲ್ಪ ಉಪ್ಪು. ನೋಡಿ, ಈಗ ಮಸಾಲೆ ಒಂದು ಪಾತ್ರೆಯಲ್ಲಿ ಹಾಕಿದ್ದೇನೆ. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸೋಣ. ನಂತರ ಒಂದು ಈರುಳ್ಳಿ ಹಾಗೂ 2 ಹಸಿಮೆಣಸನ್ನು ಈಗ ಅದರಲ್ಲಿ ಸೇರಿಸಿ ಈಗ ನಾವು ಬೇಯೋದಕ್ಕೆ ಇಡೋಣ. ಬನ್ನಿ, ಇದು ಈಗ ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದ ಮೇಲೆ ಅದಕ್ಕೆ ನಾವು ಮೀನನ್ನು ಕೂಡ ಸೇರಿಸಿ. ನೋಡಿ ಸ್ನೇಹಿತರೆ, ಈಗ ಕುದಿ ಬರ್ತಾ ಇದೆ. ಈಗ ಈ ಕುದಿ ಬಂದಿರೋ ಮಸಾಲೆಗೆ ನಾವು ಈಗ ಮೀನನ್ನು ಸೇರಿಸೋಣ.
ಈಗ ಇದನ್ನು ನಾವು ಸಣ್ಣ ಚಲೋ ಮಾಡಿ ಬೆರೆಸೋಣ. ಬೆರೆಸಿದ ನಂತರ ಈಗ ಇದಕ್ಕೆ ಮುಚ್ಚಳವನ್ನು ಮುಚ್ಚಿ ಈಗ ನಾವು ಇನ್ನೊಂದು ಕುದಿ ಬರೋ ತನಕ ಕುದಿಸ್ಕೋಬೇಕು. ಇದು ನೋಡಿ ರೆಡಿ ಆಯಿತು ನಮ್ಮದು ಬಂಗಡೆ ಮೀನು ಸಾರು.